Hello everyone, welcome to our channel. So let's start Bigg Boss season 11 last 6 contestants: Hanumanthu, Trivikram, Rajat, Manju, Bhavya, Mokshitha. 6 members. ಇವರಿಷ್ಟು ಜನರಲ್ಲಿ ಯಾರು ಗೆಲ್ಬೋದು ಕಮೆಂಟ್ ಮಾಡಿ, ಓಕೆನಾ? ಸೊ ಮೊದಲನೇದಾಗಿ ಹೇಳ್ಬೇಕಂದ್ರೆ last 10 contestants, no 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 last 10 winning contestants. First ಸೀಸನಲ್ಲಿ Vijay Raghavendra, second Akul Balaji, third Shruti ಅವರು, ಆಮೇಲೆ ಫೋರ್ತು ಪ್ರಥಮ್, ಫಿಫ್ತು ಚಂದನ್ ಶೆಟ್ಟಿ. ಚಂದನ್ ಶೆಟ್ಟಿ ಅವ್ರು ನೋಡಿ ಬಿಗ್ ಬಾಸ್ ಫಿಫ್ತ್ ಸೀಸನಲ್ಲಿ ಅವ್ರು ವಿನ್ ಆಗಿದ್ದು. ಸಿಕ್ಸ್ತಲ್ಲಿ ಶಶಿ ಅವರು, ಸೆವೆಂತಲ್ಲಿ Shine Shetty, Bigg Boss 8 Manju Pavagada, Bigg Boss 9 Rupesh Shetty ಅವ್ರು ಗೆದ್ದಿದ್ರು. ಬಿಗ್ ಬಾಸ್ 10 ಅಂತೂ ಎಲ್ರಿಗೂ ಕನ್ಫ್ಯೂಷನ್ ಇತ್ತು, ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತ. ಕೆಲವೊಂದಷ್ಟು ಜನ ಸಂಗೀತ, ವಿನಯ್, ಪ್ರತಾಪ್ ಅಂತಿದ್ರು. ಕಾರ್ತಿಕ್ ಅವ್ರು ಗೆದ್ದರು. ಕಾರ್ತಿಕ್ ಅವ್ರು ಆ್ಯಕ್ಚುಲಿ ಡಿಸರ್ವ್ ಇದ್ದರು. ನನಗಂತೂ ಫುಲ್ ಖುಷಿ ಆಯ್ತಪ್ಪ ಸೀಸನ್ 10 ವಿನ್ನಿಂಗ. ನಿಮಗೂ ಖುಷಿ ಆಯಿತಾ? ಇಲ್ಲಾಂದರೆ ಯಾರಾದರೂ ಬೇರೆಯವ್ರು ಗೆಲ್ಲಬೇಕಿತ್ತಾ ಬಿಗ್ ಬಾಸ್ 10? ನಾವು ಅಂದ್ಕೊಬೋದು, ಅಯ್ಯೋ ಬಿಗ್ ಬಾಸ್ ಮೋಸ, ಜಾಸ್ತಿ ಅವರೇ ಅವ್ರಿಗೆ ಯಾರು ಇಷ್ಟಪಡ್ತಾರೋ ಅವ್ರನ್ನೇ ವಿನ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇರ್ಬೋದು. ಬಟ್ ಸ್ಟಿಲ್ ಆ ರೀತಿ ಆಗಲ್ಲ. ಆಡಿಯನ್ಸ್ ಏನು ಓಟ್ ಹಾಕ್ತಾರೆ ಅದ್ರ ಮೇಲೇ ವಿನ್ನಿಂಗ್ ಗೊತ್ತಾಗೋದು. ಯಾಕಂದರೆ ಲಾಸ್ಟ್ ಟೈಮು ಸೀಸನ್ 10ರಲ್ಲಿ ಕಾರ್ತಿಕ್ ಅವ್ರಿಗೆ ಆಡಿಯನ್ಸ್ ಪೋಲಲ್ಲಿ ಜಾಸ್ತಿ ಓಟ್ಸ್ ಬೀಳ್ತಿತ್ತು. ಹಾಗೆಯೇ ವಿನಯ್ ಮತ್ತು ಸಂಗೀತಗೆ ಆಲ್ಮೋಸ್ಟ್ ಹತ್ತತ್ರ ಬೀಳ್ತಿತ್ತು. ಪ್ರತಾಪ್ಗೂ ಓಕೆ ಓಕೆ ಬೀಳ್ತಿತ್ತು. ಸೊ ಅದು ಏನಿತ್ತು ಅದೇ ರೀತಿ ಲಾಸ್ಟ್ ಟೈಮ್ ವಿನ್ನಿಂಗು ಕೂಡ ಅನೌನ್ಸ್ ಮಾಡಿದ್ದಾರೆ. ಈ ಸಲವೂ ಸಹ ಓಟಿನ ಪ್ರಕಾರನೇ ಆಗುತ್ತೆ. ಆದರೆ ಓಟು ಯಾರಿಗೆ ಜಾಸ್ತಿ ಬಿದ್ದಿದೆ ಅದ್ರ ಮೇಲೆ ಹೋಗುತ್ತೆ. ಈ ಸಲ ಅಂತೂ ಓಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಪೈಪೋಟಿ ಅಷ್ಟೇ ಜಾಸ್ತಿ ಆಗಿದೆ. ಯಾಕಂದರೆ ಎಷ್ಟೋ ಜನ ಭವ್ಯನೂ ಗೆಲ್ಲಬೇಕು ಅಂತಿದ್ದರು. ಯಾಕಂದರೆ 64,48,853 ವೋಟ್ಸ್ ಅಂದರೆ ಸುಮ್ಮನೆ ಆಗಲ್ಲ. ಅವರು ಗೆಲ್ಲಿ ಅಂತಲೇ ಅವ್ರ ಫ್ಯಾನ್ಸ್ ಓಟ್ ಹಾಕಿರ್ತಾರೆ ಅಲ್ವಾ? ಪ್ರತಿಯೊಬ್ರಿಗೂ ಅವ್ರ ಫ್ಯಾನ್ಸ್ಗಳು ಯಾರು ಗೆಲ್ಲಬೇಕು ಅಂತಿರುತ್ತೋ ಅವ್ರ ಫ್ಯಾನ್ಸ್ ಎಲ್ಲ ಓಟ್ ಹಾಕ್ತಾರೆ, ನಾವು ಇಷ್ಟಪಡೋರೇ ಗೆಲ್ಲಬೇಕು ಅಂತ. ಅದ್ರ ಪ್ರಕಾರ ಎಲ್ರಿಗೂ ಗೆಲ್ಲಬೇಕು ಅನಿಸುತ್ತೆ. ಆದರೆ ಓಟ್ ಹೈಯೆಸ್ಟ್ ಯಾರಿಗೆ ಬಂದಿರುತ್ತೆ ಅಂದರೆ 5,23,89,318 ಓಟು ಯಾರಿಗೆ ಓಟ್ ಸಿಕ್ಕಿದೆ ಅವರೇ ಗೆಲ್ತಾರೆ. ಅದೇನೇ ಬಿಗ್ ಬಾಸ್. ಇದು ವೈಯಕ್ತಿಕ.